ನೋಡೋ ಜೊತೆ ಪಾಕ ಪೇರೆಂಟ್ಸ್ ಮೀಟಿಂಗ್ ಬಂದಂಗ ಅವ್ರ ಅಪ್ಪ ಅಮ್ಮನ ಹಾಕೊಂಬಂದ್ಬಿಟ್ಟವನೆ, ಹಾಕೊಳ್ಳೋ ಅವನ್ನ.
ಲೇ ಪಾಕ ಬಾರ ಇಲ್ಲಿ.
ಅಣ್ಣ.
ಏನು ನಿಮ್ಮ ಅಪ್ಪ ಅಮ್ಮನ ಕೇಳ್ಬಿಟ್ರೆ ರೋಡ್ ಜಂಪ್ ಶುರು ಮಾಡಿದ್ಯಾ?
ಇಲ್ಲ ಅಣ್ಣ.
ಬರ್ತಾನಿರು ಈಗ, ಇಕ್ತಾನೆ.
ಹೌದು, ನೀವೇ ಕಣ ಬಂದಿದ್ದೀರಾ?
ನಾನು ಸಾವಿತ್ರಿಗೆ ಬ್ಯಾಕ್ ಸಪೋರ್ಟು.
ಸಾಹೇಬ್ರು ಬರ್ತಿದಾರೆ, ಎಲ್ಲ ಲೈನಲ್ಲಿ ನಿಂತ್ಕೊಳ್ಳಿ.
ಏಯ್, ಸರಿಯಾಗಿ ನೆಲ್, ಸರಿಯಾಗಿ ನೆಲ್, ಸರಿಯಾಗಿ ನೆಲ್.
ಮಚ್ಚ ಇದು ಓಕೆನಾ ಮಚ್ಚ? ಮಚ್ಚ
ಕರೆಕ್ಟಾಗಿ ನಿಂತ್ಕೊಳ್ಳೋ. ಸೈಡಿಗೆ ಬಾ, ಸೈಡಿಗೆ ಬಾ.
ಏನೋ ಮಾಡ್ಕೊಂಡಿದ್ಯಾ ನೀನು?
ಸರ್, ಪೇರೆಲ್ ಲವ್ಲಿ ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೀನಿ ಸರ್.
ಕನ್ನಡಕ ಏನಕ್ಕೆ ಹಾಕೊಂಡಿದ್ಯಾ?
ಅದು ಕಣ್ಣವಾಗಿದೆ ಸರ್.
ಹಾಕೊಳ. ಏನೋ ಗುರಾಯಿಸ್ತೀಯಾ?
ನನ್ನ ಕಣ್ಣಿರೋದೇ ಹಿಂಗೆ.
ಏನ್ ನಿನ್ನ ಹೆಸರು?
ಸಾವಿತ್ರಿ.
ನಿಮ್ಮ ಅಮ್ಮಂದಲ್ಲ ಕಣೋ, ನಿಂದು.
ನನ್ನ ಹೆಸರೇ ಸರ್ ಸಾವಿತ್ರಿ.
ನೆಕ್ಸ್ಟ್ ಟೈಮ್ ನಾನು ನೋಡೋದ್ರೊಳಗೆ ಇದೆಲ್ಲ ಹೋಗಿರ್ಬೇಕು.
ಆಯ್ತು ಸರ್.
ತೊಳೆದ್ರೆ ಹೋಗುತ್ತಾನ ಇದು?
ಅಯ್ಯೋ, ಈ ನಶಾಬಾಜಿ ಮುಂಡೆ ಮಗನ್ ಜೊತೆಗೆ ಹಾಕೊಂಡು
ಏನೋ ಓದಿರೋದೇನೋ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು
ಸ್ವಲ್ಪ ಸುಮ್ಮನಿರೋ ಜೊತೆ.
ಏನೋ ಇಷ್ಟೊಂದು ಭಯ ನನಗೆ ಪೊಲೀಸರು ಕಂಡ್ರೆ.
ಹಾಕೊಂಡು ರುತ್ತಾರೆ
ಸರ್.
ಏನೋ ಅದು ಕೈಯಲ್ಲಿ?
ಹೂಗುಚ್ಚ ಸರ್.
ಗುಚ್ಚ ಅಲ್ಲ ಕಣೋ, ಲುಚ್ಚ. ತೊಳೆ ಕೈಯಲ್ಲಿ ಏನು ಇಟ್ಕೊಂಡಿದ್ಯಾ?
ಸಿ, ನನಗೆ ಸ್ಕಾಚ್ ವಿಸ್ಕಿ ಅಂದ್ರೆ ಇಷ್ಟ.
ಕೂತ್ಕೋ.
ಸಾರ್ ಸಾರ್, ಹುಡುಗರ ಮುಂದೆ ಮಕ್ಕರ ಬಿಡ್ತೀನಿ ಸಾರ್. ಫುಲ್ಲು ಬಜಾರ್ ಮೇಂಟೈನ್ ಮಾಡಿದ್ದೀನಿ, ನಿಮ್ಗೆಲ್ಲ ಇನ್ಫಾರ್ಮೇಶನ್ ಹಾಕೊಡ್ತೀನಿ ಸಾರ್. ಹಂಗ್ ನೋಡ್ಬೇಡಿ ಸರ್, ಒಂಥರ ಆಗುತ್ತೆ.
ಏಯ್ ಸುಲೋಚನಾ, ಅವ್ರ್ಯಾರೋ?
ಸುಲೋಚನ ಅಲ್ಲ ಸರ್, ಸಾವಿತ್ರಿ.
ಸರ್. ಈ ನನ್ನ ಮಕ್ಕಳೇ ಸರ್, ಕಾರ್ಪೊರೇಟರ್ ಮತ್ತೆ ಶೆಟ್ಟಿ. ಇಲ್ಲಿರೋ ವಿಷದ ಗಿಡ, ಹೂವು, ಬಳ್ಳಿಗೆಲ್ಲ ಮೂಲ ಈ ಎರಡು ವಿಷದ ಬೀಜಗಳೇ ಸರ್. ಹಾಕೊಳ್ಳಿ ಸರ್.
ರೇ BBMP ಗೌರವ ಸದಸ್ಯರೇ, ಬನ್ರಿ ಇಲ್ಲಿ. ಏನ್ರಿ ಸಮಾಚಾರ?
ಹೋಗ್ ದರ್ಶನ ಮಾಡ್ಕೊಂಡ್ ಬರ್ತೀನಿ ರೀ.
ಹೋಗಿ.
ಲೋ ಜಿಂದಲ್, ಬಾರ ಇಲ್ಲಿ.
ಏನ್ ಗುರು? ಇರ್ ಗುರು, ನಮ್ ಬಾಸ್ಗೆ ನೀರ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ.
ಲೋ, ಅವ್ನ ACP ಸರಿ ಇಲ್ಲ ಕಣೋ. ನಿಮ್ ಬಾಸ್ ನಾಯಕ್ ರೂಪ್ತಾನ ನೋಡೀಗ, PT master ತರ.
ನಿನಗೂ ಸಲ್ಗಂಗು ಏನೋ ಸಂಬಂಧ?
ಏಯ್, ಕೈ ತೋರಿಸಿ ಮಾತಾಡ್ಬೇಡ.
ಅಯ್ಯೋ ಬಿತ್ತು ಗುರು ನಮ್ ಬಾಸ್ಗೂನು. ಏನ್ ಗುರು ಇದು, ಸೀನಣ್ಣ ಹೋಗ್ಬಿಟ್ರಲ್ಲ ಗುರು.
ಎಲ್ಲೂ ಹೋಗಿಲ್ಲ ಕಣ, ಇಲ್ಲೇ ಮನಗ ಜಾಗದಲ್ಲೇ ಮನಗವನೆ. ಯಾರ ಹಣೆ ಬರದಲ್ಲಿ ಯಾರು ಯಾರಿಗೆ ಚುಸ್ತಾರಂತಾನೆ ಗೊತ್ತಿಲ್ಲ ಕಣ.
ಕರಡಿಯ ತಕ ತಕ ಕುಣಿಸುತ್ತ ಬಂದನು ಸಿದ್ದಿರಿ ಭಾವ ಬಾಲರ ಜೀವ. ಲೈ, ಎರಡನೇ ಕ್ಲಾಸ್ ಪದ್ಯ ನೆನಪಾಗೈತಲ್ಲ ನೀನ್ ನೋಡಿ. ಒಳ್ಳೆ ಗೊರ್ವಯ ಇದ್ದಂಗಿದ್ಯಾ. ನಿಮ್ ಮಕ್ಳು ನಿದ್ದೆ ಮಾಡ್ತಾರೇನೋ ನೀನ್ ನೋಡಿದ್ರೆ. ರೀ ಭಾಸ್ಕರ್ ಮೊಬೈಲ್ ಜಾಸ್ತಿ ಯೂಸ್ ಮಾಡ್ಬೇಡ್ರಿ, ಸ್ಪರ್ಮ್ ಕೌಂಟ್ ಕಮ್ಮಿ ಆಗುತ್ತಂತೆ.
ಸರ್,
ರೌಡಿಗಳು ಪರೇಡ್ ಅರೇಂಜ್ ಮಾಡಿ. ನನ್ನ ಜೂರಿಸ್ಡಿಕ್ಷನ್ ಇರೋ ಎಲ್ಲ ರೌಡಿಗಳು ಬೆಳಗ್ಗೆ ನನ್ನ ಕಣ್ಮುಂದೆ ಇರಬೇಕು. ಏಯ್ ನೀನು ಬರ.
ನಾನ್ ಯಾಕ್ರಿ ಬರ್ಬೇಕು? ಕಾರ್ಪೊರೇಟ್ರಿ ನಾನು.
ಅದು ನಿನ್ನ ಏರಿಯಾಗೆ, ಮುಚ್ಕೊಂಡ್ ಬಾ.
ಓ
ನಿನ್ ಜೊತೆಗಿರೋರು ಪಕ್ಕದಲ್ಲಿರೋರೆ ಹಾಕೊಡೋದು, ಮರ್ಡರ್ ಮಾಡ್ಸೋದು, ಮೂಟೆ ಕಟ್ಸೋದು.
ಏಯ್, ಏನದು?
ಏನಿಲ್ಲ ಗುರು.
ಕೊಡ.
ಏನಿಲ್ಲ ಬಿಡು ಗುರು.
ಕೊಡಲೇ. ಯಾರೋ ಇವಳು?
ನನ್ ಡವ್ ಗುರು.
ನನ್ ಫೋಟೋ ಇವಳಿಗೆ ಯಾಕೋ ಕಳ್ಸಿದೀಯಾ?
ಚಿನ್ನ, ನಮ್ ಗುರು ಬೈಕೆ ಗುರು ಆಗ್ಬಿಟ್ಟಾನೆ.
ಎದ್ದುಳ
ಗುರು
ನನ್ಗೆ ನಡೆಯೋ, ಇನ್ಯಾವ್ದು ಈ ಕಡೆ ಬರ್ಬೇಡ, ಹೋಗ. ಸಲಿಗೆ ಕೊಟ್ಟಿದ್ದು ಜಾಸ್ತಿ ಆಯ್ತು ನನ್ನ ಮಗನಿಗೆ.
ಅಣ್ಣ
ನಮಸ್ಕಾರ ಅಣ್ಣ.
ACP ಆಫೀಸ್ಗೆ ಹೋಗ್ಬೇಕಾಯ್ತಿಲ್ವಣ್ಣ? ಇವತ್ತು ಸ್ವಲ್ಪ ಕೆಲಸ ಇದೆ, ನಾಳೆ ಹೋಗೋಣ, ಹೋಗೋರು.
ಅಯ್ಯ, ಇವ್ರು ಹಿಂಗೆ ಹೇಳ್ತಾರಪ್ಪ ಬರೇ ಕೇಳ್ಬಿಟ್ಟು. ಯಾರೋ ನಿಂಗೆ ಸಾವಿತ್ರಿ ಅಂತ ಹೆಸರಿಟ್ಟಿದ್ದು?
ಸರ್, ಅದು ನಾನು ಈ ಅರ್ಚಕರು ಕೆರೆಯಲ್ಲಿ ಗಣೇಶನ್ ಬಿಡಕ್ ಹೋದಾಗ ನೀರಲ್ಲಿ ಒಂದು ಬುಟ್ಟಿಲ್ ಸಿಕ್ಕಿದ್ದು ಸರ್. ಅದ್ಯಾರೋ ಬಾಳೆ ಎಲೆಯಲ್ಲಿ ಸುತ್ತಿ ನೀರಿಗೆ ಬಿಟ್ಬಿಟ್ಟಿದ್ರಂತೆ ಸರ್. ನೋಡೋಕೆ ಬ್ಯೂಟಿಫುಲ್ ಆಗಿದ್ದಂತೆ ಸರ್. ಅವರು ಹೆಣ್ಮಗು ಅಂತ ಕೈಗೆ ಎತ್ಕೊಂಡು ಕಿವಿಲ್ 3 ಸತಿ ಸಾವಿತ್ರಿ ಅಂತ ಕೂಗಿ ಈ ಹೆಸರಿಟ್ಬಿಟ್ಟಿದ್ದಾರೆ ಸರ್. ಸರ್, ನೀವೇ ತಗೊಂಬರೋ ರೇಂಜಿನ ಕಿಲಾಡಿ ಅಲ್ಲ ಸರ್ ನಾನು. ಸಣ್ಣ ಪುಟ್ಟ ತೀಟ್ನಿಗಳು ಮಾಡ್ತೀನಿ ಅಷ್ಟೇ. ಶ್ರೀರಾಮ್ಪುರದ ಹುಡುಗರು, Bakshi Garden, Wilson Garden, Cox Town, Fraser Town, Shivajinagar, entire ಬೆಂಗಳೂರನ್ನೇ ಆಳ್ತಾ ಇದ್ದಾನೆ ಸರ್ ಅವನು. ಸರ್, ನನಗೆ ಹೇಳಿದ ವಿಷಯ ನಮ್ಮಿಬ್ರಲ್ಲೇ ಇರಲಿ ಸರ್.
ಅವಳೇ ಹಂಗಾಡ್ತಾವಳು, ಇವಳು ಹೇಳ್ಕೊಟ್ಟಿದ್ದಕ್ಕೆ ಹಿಂಗಾಡ್ತಾವಳು, ನನಗೇನು ಅರ್ಥ ಆಗ್ತಾ ಇಲ್ಲ. ಕರ್ಕೊಂಬರ.
ಬಂದ ಪೀಡೆ, ಈಗ ಸುಪ್ರಭಾತ ಶುರು ಮಾಡ್ತಾನೆ.
ಕರ್ಕೊಂಬ. ಏಯ್, ಯಾಕೆ ಕೂತಿದ್ಯಾ?
ಅಯ್ಯೋ, ನನ್ಗ ಬಗ್ಗೆ ಎಲ್ಲೇಳು.
ಎಲ್ಲೇ ಅವಳು?
ಯಾವಳಗ್ ಗೊತ್ತು?
ನನಗಿನ್ನ ನೋಡಕ್ಕೆ ಅವಳು ಸ್ವಲ್ಪ ಚೆನ್ನಾಗಿರ್ಬೋದು, ಅದರಿಂದ ಬೆನಿಫಿಟ್ ಏನೇ? ಏನು ಮೇಲಿಂದ ಉದುರೋಗ್ಬಿಟ್ಲೇನು?
ಮೂತಿ ನೋಡು, ಟಾಟಾ ಬಿರ್ಲ ಮೊಮ್ಮಗ.
ಫಸ್ಟ್ ನಿನಗೆ ಚಪ್ಪಲಿಯಲ್ಲಿ ಹೊಡಿಬೇಕು.
ಮೊದ್ಲು ನಿನಗ್ ಬೀಳ್ತಾವಿರು ಒದೆ.
ಏನೇ ಇಂಥ ಸೀರೆ ಹಾಕೊಂಡ್ಬಿಟ್ಟಿದ್ಯಾ? ಓ, ನೀನು ನವಿಲು, ಅವಳು ಚಿಟ್ಟೆ. ಅದು ಎಷ್ಟು ದಿನ ಆಡ್ತೀರಾ ಅಂತ ನಾನು ನೋಡ್ತೀನಿ. ಆಡ್ರಿ ಆಡ್ರಿ.
ಮದ್ವೆ ಆದಸ್ತ್ರಲ್ಲಿ ನಾನೇ ನವಿಲ್ಗರಿ, ನಾನೇ ಜಿಂಕೆ ಮರಿ. ಇವಾಗ ಲೇ ಮುದ್ಯ ಐತೆ ನಿನಗೆ.
ಏನಾರ ಬರ ಗಂಡನ ಬೇಡ ಅಂತ ಹೇಳಿ ಆಮೇಲೆ ಐತೆ.
ನಮಸ್ಕಾರ ಅಂಕಲ್.
ಏನಮ್ಮ, ಯಾರನ್ನೋ ರೆಡಿ ಮಾಡಿ ಕರ್ಕೊಂಬಂದ್ಬಿಟ್ಟಿದ್ಯಾ?
ಅಪ್ಪ, ವಿಜಯ್.
ಇವನ್ನ ಇನ್ನೂ ನೀನ್ ಮರ್ತಿಲ್ವಾ? ಮೈ ಆಟೋಗ್ರಾಫು ಇದಕ್ಕೇನ ಬರ ಗಂಡುಗಳಿಗೆಲ್ಲ ಸ್ಟೇ ಆರ್ಡರ್ ತರ್ತಾ ಇದ್ದಿದ್ದು?
ಅಯ್ಯೋ, ಅದ್ ಹಂಗಲ್ಲ ರೀ.
ಮುಚ್ಚೆ ಬಾಯಿ, ಹಂಗಲ್ಲ ಹಿಂಗಲ್ಲ ಅಂತ ನನಗೆ ಹೇಳ್ಬೇಡ್ವೆ. ಇದಕ್ಕೆ ಮೂಲ ಕಾರಣನೇ ನೀನು.
ಮುಚ್ಚಯ್ಯ ಬಾಯಿ, ಸುಮ್ನೆ ಇದ್ರೆ ಅದೆಷ್ಟಯ್ಯ ಮಾತಾಡ್ತೀಯ? 4 ಕತ್ತೆ ವಯಸ್ಸಾಗಿತ್ತೆ, ಅಷ್ಟು ಗೊತ್ತಾಗಲ್ವಾ ನಿನ್ಗೆ? ಬಾಳಿ ಬದುಕ್ಬೇಕಾಗಿರಲ್ಲ ಅವಳು, ಅವಳಿಗೆ ಇಷ್ಟ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? 9 ಗಂಡಂತೆ 9 ಗಂಡು. ಇವನ್ಗೆ ಏನಯ್ಯ ಕಮ್ಮಿ ಆಗೈತೆ, ಮಾಡ್ಕೊಳ್ಳಿ ಬಿಡು.
ನಂಗ
ಯಾರ್ಗ್ ಹೇಳ್ತಾ ಇದೀಯಾ? ನನಗೆ ಈ ಮನೇಲಿ ಮರ್ಯಾದೆ ಇಲ್ಲ ಅಂದ್ಮೇಲೆ ಇದೇನಕ್ಕೆ? ಆ ಯಾಕಪ್ಪ ಈ ಹಳೆ ಕಬ್ಬಣ ಎಲ್ಲ ತಗೊಂಬಂದು ಬೆದರಿಸ್ತಾ ಇದ್ದೀರಾ? ತಗೊಂಡೋಗ್ರು. ಏಯ್ ಮಾಡ್ಕೊಳ್ರೆ ಅಯ್ಯ, ಮಾಡ್ಕೊ. ಏಯ್ ಮಾಡ್ಕೊಳೆ. ನೀನು ಬೇಕಾದ್ರೆ ಹೋಗಿ ಮಾಡ್ಕೊ ಹೋಗು.